ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮೇ ತಿಂಗಳಿನಲ್ಲಿ ಅನೇಕ ಗ್ರಹಗಳ ಸಂಚಾರ ಈ ಕೆಲವು ರಾಶಿಗಳಿಗೆ ತುಂಬ ಏನು ಬಂಪರ್ ಅಂತಲೇ ಹೇಳ್ಬೋದು. ತಿಂಗಳು ಫುಲ್ಲು ಆದಷ್ಟು ಶುಭ ಸುದ್ದಿಯನ್ನು ಕೇಳಲಿದ್ದೀರಿ. ಅದು ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಹಾಗೆಯೇ ಆದಷ್ಟು like ಮಾಡಿ, ಆದಷ್ಟು share ಮಾಡಿ. ಹಾಗೆಯೇ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದ್ದರೂ ನಂಗೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ರಾಶಿ ನಕ್ಷತ್ರದ ಜೊತೆಗೆ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನನ್ನ ಮುಂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ನಾನೇ ಇದು ಮಾಡಿ ತಿಳಿದು ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ನಮೂದಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸಾಗಲ್ಲ. ನಿಮ್ಮ ಸಮಸ್ಯೆಯನ್ನು ಬರೆದು ಡೀಟೇಲ್ ಆಗಿ ಕಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಮೇ ತಿಂಗಳಲ್ಲಿ ಅನೇಕ ಗ್ರಹಗಳು ಸಂಚರಿಸುವ. ಈಗಾಗಲೇ ಮೇ ತಿಂಗಳು ಸ್ಟಾರ್ಟ್ ಆಗಿರುವಂಥದ್ದು. ಈ ತಿಂಗಳು ಸೂರ್ಯ, ಗುರು ಕೆಲವು ರಾಶಿ ಚಿಹ್ನೆಗಳಿಗೆ ಸಾಕಷ್ಟು ಶುಭ ಫಲಿತಾಂಶಗಳನ್ನು ನೀಡುವಂಥದ್ದು ಮತ್ತು ಈ ಅದೃಷ್ಟದ ರಾಶಿಗಳು ಯಾವುವು. ಹಾಗೆಯೇ ಈ ಒಂದು ಗ್ರಹಗಳ ಸಂಚಾರದ ಪ್ರಕಾರ ಮೇ ತಿಂಗಳು ಬಹಳ ವಿಶೇಷವಾಗಿರುತ್ತೆ. ಗುರುವಿನ ಸಂಚಾರ ಅಂದರೆ ಈಗಾಗಲೇ ಗುರು ಇವತ್ತಿನ ಅಂದರೆ ನಿನ್ನೆ ಅಷ್ಟೇ ಗುರು ಎಲ್ಲಿಂದ ಮೇಷರಾಶಿಯಿಂದ ವೃಷಭ ರಾಶಿಗೆ ಬಂದಿದ್ದಾರೆ. ಹಾಗೆ ಕೆಲವರಿಗೆ ಗುರುಬಲ ಹೋಯಿತು, ಕೆಲವು ರಾಶಿಗೆ ಗುರುಬಲ ಬಂದಿದೆ. ಹಾಗೆಯೇ ಆ ಒಂದು ರಾಶಿಯಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಸೂರ್ಯ ತನ್ನ ರಾಶಿ ಚಿಹ್ನೆಯನ್ನು ಸಹ ಬದಲಾಯಿಸುವಂಥದ್ದು ಮೇ ತಿಂಗಳು ಆರಂಭವಾಗಿದೆ. ಹಾಗಾಗಿ ಗುರು ಮತ್ತು ಸೂರ್ಯನಿಗೆ ಕೆಲವು ರಾಶಿ ಜನರು ಈ ತಿಂಗಳಾದ್ಯಂತ ಗಣಪತಿ ಆಶೀರ್ವಾದನ ಪಡೆಯುತ್ತಾರೆ. ಮೇ ತಿಂಗಳಲ್ಲಿ ಯಾವ ರಾಶಿಗಳ ಅದೃಷ್ಟ ಹೊಳೆಯಲಿದೆ ಅನ್ನೋದನ್ನು ನೋಡೋಣ. ಅಂದರೆ ಪ್ರತಿಯೊಂದು ಗ್ರಹಗಳ ಸಂಚಾರ ಆಗಿರ್ಬೋದು ಅಥವಾ ಗ್ರಹಗಳ ಸಂಯೋಗ ಕೆಲವೊಂದು ಯೋಗಗಳನ್ನ ಸೃಷ್ಟಿ ಮಾಡುವಂಥದ್ದು. ಅದರಿಂದ ಕೆಲವು ರಾಶಿ ಚಿಹ್ನೆಗಳಿಗೆ ತುಂಬಾ ಒಳ್ಳೆಯ ಅದ್ಭುತ ಒಂದು ಕೆಲವೊಂದು ದಿನ ಆದರೂ ಪರವಾಗಿಲ್ಲ, ಇಂತಿಷ್ಟು ದಿನ ಅಂದರೆ ಸಮಯ ಸರಿಯೇ ಇರೋದಿಲ್ಲ ಅಂತ ನಾವು ಇದು ಮಾಡುವಾಗ ಇಂತಿಷ್ಟು ದಿನ ಅಂತ ಬಂದರೂ ಕೂಡ ನಮಗೆ ಅದು ದೊಡ್ಡ ವಿಷಯನಲ್ವ. ಮೊದಲನೇದಾಗಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಈಗಾಗಲೇ ಅಷ್ಟಮ ಶನಿ ಇದ್ದರೂ ಕೂಡ ಗುರುಬಲ ಸ್ಟಾರ್ಟ್ ಆಗಿದೆ. ನಿನ್ನೆಯಿಂದ ಗುರುಬಲ ಸ್ಟಾರ್ಟ್ ಆಗಿ ಇನ್ನು ಮೇ 2025 ತನಕ ಒಂದು ವರ್ಷಗಳ ಕಾಲ ಗುರುಬಲ ಇದೆ. ಕರ್ಕಟ ರಾಶಿಯವರಿಗೆ ಈ ತಿಂಗಳು ತುಂಬ ಶುಭವಾಗಿರಲಿದೆ. ಈ ತಿಂಗಳು ನೀವು ವೃತ್ತಿ ಜೀವನದಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸುವಂಥದ್ದು, ಯಶಸ್ಸನ್ನು ಗಳಿಸುವಂಥದ್ದು. ಈ ತಿಂಗಳು ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುವಂಥದ್ದು. ಈ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರು ತಮ್ಮ ಕಠಿಣ ಪರಿಶ್ರಮದ ಸಂಪೂರ್ಣ ಫಲವನ್ನು ಪಡೆಯುವಂಥದ್ದು. ಈ ತಿಂಗಳು ನೀವು ಅನೇಕ ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು. ಹಾಗೆಯೇ ಹೆಚ್ಚಿನ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನು ಪಡೆಯುವಂಥದ್ದು, ಉತ್ತಮ ಕೆಲಸ ಪಡೆಯುವ ಸಾಧ್ಯತೆ ಇರುವಂಥದ್ದು. ಹಾಗೆಯೇ ನೀವು ಏನಾದರೂ ವ್ಯವಹಾರ ಮಾಡ್ತಿದ್ದರೆ ಅದರಲ್ಲಿ ತುಂಬಾ ಲಾಭವಾಗಲಿದೆ ಅಂತಲೇ ಹೇಳ್ಬೋದು. ನಾನು ಈಗಾಗಲೇ ಹೇಳಿದೆ, ಅಷ್ಟಮ ಶನಿ ನಡೀತಾ ಇದೆ, ಅದು ನೆಕ್ಸ್ಟ್ 2025 ಮಾರ್ಚ್ ತನಕ ಇರುವಂಥದ್ದು. ಆದರೂ ಈಗ ಗುರುಬಲ ಬಂದಿದೆ, ನಿಮಗೆ ಸ್ಟಾರ್ಟ್ ಆಗಿದೆ. ಇನ್ನು ನೆಕ್ಸ್ಟ್ ಇಯರ್ 2025 ಮೇ ತನಕ ಇದೆ. ಹಾಗೆಯೇ ನೆಕ್ಸ್ಟ್ ನಾವು ನೋಡುವಂಥದ್ದು ತುಲಾರಾಶಿಗೆ. ತುಲಾರಾಶಿಗೆ ಏನು ಗುರುಬಲ ಹೋಯಿತು, ಗುರುಬಲ ಆಯಿತು. ಮೇ ತಿಂಗಳು ತುಲಾರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಆರ್ಥಿಕ ಸ್ಥಿತಿ ತುಂಬ ಉತ್ತಮವಾಗಿರುತ್ತೆ. ಈ ತಿಂಗಳು ನೀವು ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತೆ. ವಿದ್ಯಾರ್ಥಿಗಳ ಯಶಸ್ಸು ಲಭಿಸಲಿದೆ. ತುಲಾರಾಶಿಯ ಉದ್ಯೋಗ ಬದಲಾವಣೆಗೆ ಉತ್ತಮ ಅವಕಾಶಗಳನ್ನು ಪಡೆಯುವಂಥದ್ದು. ವೃತ್ತಿ ಜೀವನದ ವಿಷಯದಲ್ಲಿ ನೀವು ವಿದೇಶದಿಂದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಬಹುದು. ಉತ್ತಮ ಯಶಸ್ಸಿನ ಸಾಧ್ಯತೆಗಳು ಇರುತ್ತೆ. ನಿಮ್ಮ ಪ್ರೀತಿಯ ಸಂಬಂಧ ಈ ತಿಂಗಳು ಅನುಕೂಲಕರವಾಗಿರುತ್ತೆ. ಮತ್ತೊಂದು ತುಲಾರಾಶಿಯವರಿಗೆ ಪಂಚಮಾಷ್ಟಮ ಶನಿ ಪ್ರಭಾವ ಇದ್ದರೂ ಕೂಡ ಗುರುಬಲ ಇತ್ತು. ಗುರುಬಲ ಇನ್ನು ಒಂದು ವರ್ಷಗಳ ಕಾಲ ಗುರುಬಲ ಇರೋದಿಲ್ಲ. ಆದರೂ ನಿಮಗೆ ಈ ಒಂದು ಸಂಯೋಗ ಏನಿರುತ್ತೆ, ಸೂರ್ಯ ಮತ್ತು ಗುರುವಿನ ಸಂಯೋಗ, ಅದರಿಂದ ಈ ಒಂದು ತಿಂಗಳು ತುಂಬಾ ಒಳ್ಳೆಯದಿದೆ ಅಂತಲೇ ಹೇಳ್ಬೋದು, ಗುರುಬಲ ಇಲ್ಲ ಆದರೂ. ಹಾಗೆಯೇ ವೃಶ್ಚಿಕ ರಾಶಿಗೆ ಗುರುಬಲ ಬಂದಿದೆ. ಈ ವರ್ಷದ ಅಂದರೆ ಒಂದು ವರ್ಷಗಳ ಕಾಲ ಇನ್ನು ಗುರುಬಲ ಇದೆ. ಮೇ ತಿಂಗಳು ವೃಶ್ಚಿಕ ರಾಶಿಯವರಿಗೆ ತುಂಬ ಅನುಕೂಲಕರವಾಗಿರುತ್ತೆ. ನಿಮ್ಮ ಕೆಲಸದಲ್ಲಿ ನೀವು ಉತ್ತಮವಾಗಿ ಕಾರ್ಯನಿರ್ವಹಿಸ್ತೀರಿ. ಇದು ನಿಮಗೆ ಹೆಚ್ಚಿನ ಲಾಭವನ್ನು ನೀಡುವಂಥದ್ದು. ಈ ತಿಂಗಳು ನಿಮ್ಮ ವೈವಾಹಿಕ ಜೀವನ ಸಂತೋಷದಿಂದ ಇರುತ್ತೆ. ವೃಶ್ಚಿಕ ರಾಶಿಯವರು ಅನೇಕ ವಿಷಯಗಳಲ್ಲಿ ಯಶಸ್ಸನ್ನು ಪಡೆಯುವಂಥದ್ದು. ನಿಮ್ಮ ಆದಾಯ ಹೆಚ್ಚಾಗುತ್ತೆ. ಉದ್ಯಮಿಗಳು ಶುಭ ಸುದ್ದಿ ಸಿಗಲಿದೆ. ಕೆಲವರಿಗೆ ಸರ್ಕಾರಿ ಉದ್ಯೋಗವೂ ಸಿಗಬಹುದು. ನೀವು ವೃತ್ತಿ ಜೀವನದಲ್ಲಿ ಉತ್ತಮ ಭರ್ತಿಯನ್ನು ಪಡೆಯುವಂಥದ್ದು. ಈ ರಾಶಿಗಳಿಗೆ, ಮೂರು ರಾಶಿಗಳಿಗೆ ತುಂಬಾ ಮೇ ತಿಂಗಳಲ್ಲಿ ಈ ಒಂದು ಸೂರ್ಯ ಮತ್ತು ಗುರುವಿನ ಸಂಯೋಗದಿಂದ ಅದೃಷ್ಟದ ಒಂದು ಅದೃಷ್ಟ ಕುಲಾಯಿಸುವಂಥದ್ದು ಮತ್ತು ಎಲ್ಲ ಕ್ಷೇತ್ರಗಳ ಯಶಸ್ಸನ್ನು ಸಂಪತ್ತು ಗಳಿಸುವಂಥದ್ದು ಖಂಡಿತ ಅಂತಲೇ ಹೇಳಬಹುದು. ಅಂದರೆ ಈ ನಾನು ಹೇಳಿದ್ದೇನೆ, ಒಂದು ಗ್ರಹ ಇನ್ನೊಂದು ಗ್ರಹ ಏನಿರುತ್ತೆ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋದಾಗ ಅಥವಾ ಸಂಯೋಗ ಆದಾಗ ಅಥವಾ ಯೋಗಗಳು ಬಂದಾಗ ಒಂದು ಕೆಲವು ಇಂತಿಷ್ಟು ದಿನ ಅಂತ ಒಳ್ಳೆಯದೇ ಇರುತ್ತೆ ಕೆಲವು ರಾಶಿಯವರಿಗೆ. ಈ ಒಂದು ರಾಶಿಯವರಿಗೆ ಈ ಒಂದು ಸೂರ್ಯನ ಮತ್ತು ಗುರುವಿನ ಸಂಯೋಗದಿಂದ ಇರುವಂಥದ್ದು. ಕರ್ಕಾಟಕ ರಾಶಿಗೆ ನಾನು ಈಗಾಗಲೇ ಹೇಳಿದೆ ಗುರುಬಲ ಬಂದಿದೆ. ವೃಶ್ಚಿಕ ರಾಶಿಗೆ ಕೂಡ ಗುರುಬಲ, ಆದರೆ ತುಲಾ ರಾಶಿಗೆ ಗುರುಬಲ ಹೋಯಿತು. ಆದರೂ ಈ ಸೂರ್ಯ ಮತ್ತು ಗುರುವಿನ ಸಂಯೋಗದಿಂದ ಈ ಒಂದು ತಿಂಗಳು ಆದಷ್ಟು ಒಳ್ಳೆಯದಿದೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.